ಇನ್ನು ತಿರುಪತಿಯಲ್ಲಿ ಎಂದಿನಂತೆ ಟೋಕನ್ ಹಂಚಿಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕ್ಯೂನಲ್ಲಿ ಟೋಕನ್ ಅನ್ನ ಪಡೆದುಕೊಳ್ತಾ ಇದ್ದಾರೆ ಭಕ್ತರು. ಸರತಿ ಸಾಲಿನಲ್ಲಿ ಬಂದು ಟೋಕನ್ ಅನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ತೊಂಬತ್ಮೂರು ಕೌಂಟರ್ ಅನ್ನ ತೆರೆದಿದ್ದಾರೆ ಆಡಳಿತ ಮಂಡಳಿ. ತಿಮ್ಮಪ್ಪನ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಭೇಟಿಯನ್ನ ಕೊಡ್ತಾನೆ ಇರ್ತಾರೆ. ನಿನ್ನೆ ದಿನದ ದುರಂತದ ನಂತರದಲ್ಲಿ ಇದೀಗ ಮತ್ತೆ ಟೋಕನ್ ಹಂಚಿಕೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಭಕ್ತರು ಕ್ಯೂನಲ್ಲಿ ನಿಂತು ಟೋಕನ್ ಅನ್ನ ಪಡೆದುಕೊಳ್ತಾ ಇದ್ದಾರೆ, ಸರತಿ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಒಟ್ಟು ತೊಂಬತ್ತ ಮೂರು ಕೌಂಟರ್ ಅನ್ನ ತೆರೆದಿದ್ದಾರೆ ಆಡಳಿತ ಮಂಡಳಿ. ಹೆಚ್ಚಾಗಿ ನೂಕು ನುಗ್ಗಲು ಆಗುತ್ತೆ ಅನ್ನುವಂತ ಕಾರಣಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬರೋದ್ರಿಂದ, ಅದು ಕೂಡ ವೈಕುಂಠ ಏಕಾದಶಿಯ ಸಂದರ್ಭ ಆಗಿರೋದ್ರಿಂದ ಕೌಂಟರ್ಗಳ ಸಂಖ್ಯೆಯನ್ನ ಕೂಡ ಹೆಚ್ಚಿಸಲಾಗಿದೆ. ಇದಾಗ್ಯೂ ಕೂಡ ಒಂದೇ ಒಂದು ಅಪಾರ್ಥದಿಂದಾಗಿ ನಿನ್ನೆ ಮಹಾ ದುರಂತವೇ ನಡೆದು ಹೋಯಿತು. ಆರು ಜನ ಪ್ರಾಣ ಕಳೆದುಕೊಳ್ಬೇಕಾಯ್ತು. ಇದೀಗ ಮತ್ತೆ ಅಲ್ಲಿಯ ಪರಿಸ್ಥಿತಿ ಸುಧಾರಿಸಿದ ರೀತಿ ಕಾಣಿಸ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಸರತಿ ಸಾಲಿನಲ್ಲಿ ಭಕ್ತರು ನಿಂತು ತಮ್ಮ ಟಿಕೆಟ್ ಅನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ. ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳಾಗಿತ್ತು. ನಿನ್ನೆಯೂ ಕೂಡ ತೊಂಬತ್ತೆರಡು ಕೌಂಟರ್ಗಳನ್ನ ತೆರೆದಿದ್ರು. ಎಲ್ಲಾ ಕಡೆಯೂ ಎಲ್ಲಾ ಕಡೆಯೂ ಕೂಡ ವ್ಯವಸ್ಥಿತವಾಗಿ ಇತ್ತು.